ಹಿರಣ್ಯಕಶಿಪು ಒಂದು ಭಯಾನಕ ರಾಕ್ಷಸ ರಾಜನು. ಅವನು ದೇವರನ್ನ ನಂಬುವುದೇ ಇಲ್ಲ. ತನ್ನನ್ನು ದೇವರಂತೆ ಪೂಜಿಸಬೇಕು ಎಂಬ ಅಹಂಕಾರ.
ಆದರೆ ಅವನ ಮಗ ಪ್ರಹ್ಲಾದ ವಿಷ್ಣುವನ್ನು ನಂಬುತ್ತಿದ್ದ. ಹೃದಯಪೂರ್ವಕ ಭಕ್ತಿಯ ಜೊತೆಗೆ ಧೈರ್ಯದಿಂದ ತಂದೆಯ ವಿರುದ್ಧ ನಿಂತನು.
ಅವನ ಈ ಭಕ್ತಿಗೆ ಕೋಪಗೊಂಡ ಹಿರಣ್ಯಕಶಿಪು ಅಸಹನೀಯ ಪರೀಕ್ಷೆಗಳಿಗೆ ಪ್ರಹ್ಲಾದನನ್ನು ಒಳಪಡಿಸಿದ.
ಕೊನೆಗೆ ಹಿರಣ್ಯಕಶಿಪು ದೇವರು ಎಲ್ಲಿದ್ದಾನೆಂದು ಪ್ರಶ್ನಿಸಿದಾಗ ಸ್ತಂಭದಿಂದಲೇ ವಿಷ್ಣು ನರಸಿಂಹನಾಗಿ ಪ್ರತ್ಯಕ್ಷನಾದ.
ನರಸಿಂಹದೇವರು ಅಹಂಕಾರವನ್ನು ನಾಶಮಾಡಿ ಪ್ರಹ್ಲಾದನ ಭಕ್ತಿಯನ್ನು ಗೌರವಿಸಿದನು. ಇದು ಸತ್ಯದ ಮತ್ತು ಭಕ್ತಿಯ ಶಕ್ತಿ.
ಭಕ್ತಿ ಎಂದರೆ ನಿಷ್ಕಪಟ ನಂಬಿಕೆ. ಪ್ರಹ್ಲಾದನು ನಮಗೆ ಈ ಪಾಠ ಕಲಿಸಿಕೊಟ್ಟನು.